ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ groww ಆ್ಯಪ್ನಲ್ಲಿ Tpin ಯೂಸ್ ಮಾಡಿ ನಿಮ್ಮ ಹೋಲ್ಡಿಂಗ್ನ verify ಮಾಡೋದು ಹೇಗೆ ಅಂತ ನೋಡೋಣ. ನೀವು groww ಆ್ಯಪ್ನ ಯೂಸ್ ಮಾಡ್ತಾ ಇದ್ದೀರಾ, ಅಲ್ಲಿ ನೀವು ಯಾವುದಾದ್ರೂ ಸ್ಟಾಕ್ಸ್ಗಳನ್ನು ಬೈ ಮಾಡಿರ್ತೀರಾ, ಸ್ವಲ್ಪ ಟೈಮ್ ನಂತರ ಪ್ರಾಫಿಟ್ ಬುಕ್ಕಿಂಗ್ ಮಾಡೋದಕ್ಕಾಗಿನೋ ಅಥವಾ ಬೇರೆ ಯಾವುದೋ ಕಾರಣಕ್ಕೆ ಸ್ಟಾಕ್ಸ್ನ ಸೆಲ್ ಮಾಡೋಕ್ಕೆ ಹೋಗ್ತೀರಾ. ಆದರೆ ನೀವು ಸ್ಟಾಕ್ಸ್ನ ಸೆಲ್ ಮಾಡೋಕ್ಕೂ ಮುಂಚೆ ನಿಮ್ಮ ಹೋಲ್ಡಿಂಗ್ಸ್ನ verify ಮಾಡಬೇಕಾಗತ್ತೆ. ಇದಕ್ಕೆ Tpin ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಇಂಟ್ರಾಡೇ ಟ್ರೇಡಿಂಗ್ ಮಾಡೋರಾಗಿದ್ದರೆ ನಿಮಗೆ Tpin ಅವಶ್ಯಕತೆ ಇರೋದಿಲ್ಲ. ನೀವು ಡೆಲಿವರಿ ಅಥವಾ ಪೊಸಿಷನಲ್ ಟ್ರೇಡಿಂಗ್ ಮಾಡೋರಾಗಿದ್ದರೆ ನಿಮಗೆ Tpin ಬೇಕೇ ಬೇಕು. ಹಾಗಾದರೆ ಈ Tpin ಅಂದರೆ ಏನು ಅಂತ ನೋಡೋಣ. Tpin ಅಂದರೆ ಟ್ರಾನ್ಸಾಕ್ಷನ್ ಪರ್ಸನಲ್ ಐಡೆಂಟಿಫಿಕೇಶನ್ ನಂಬರ್ ಅಂತ. ಈ Tpin ನಿಮಗೆ ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ನೀವು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿದ ಕೆಲವೇ ದಿನಗಳಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಹಾಗೂ ನಿಮ್ಮ ಇಮೇಲ್ಗೆ ಒಂದು ಮೆಸೇಜ್ ಬಂದಿರುತ್ತೆ. ಅದರಲ್ಲಿ ಟಿ ಪಿನ್ನ ಕೊಟ್ಟಿರ್ತಾರೆ. ಒಂದು ವೇಳೆ Tpin ಬಂದಿರೋ ಮೆಸೇಜ್ನ ನೀವು ಡಿಲೀಟ್ ಮಾಡಿದರೆ ಅಥವಾ ನಿಮಗೆ Tpin ನೆನಪಿಲ್ಲದೇ ಇದ್ದರೆ ಹೇಗೆ ಹೊಸ Tpin generate ಮಾಡೋದು ಅಂತಾನೂ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. groww ಆ್ಯಪ್ನ ಓಪನ್ ಮಾಡಿ. ಅಲ್ಲಿ groww ಪಿನ್, ಫಿಂಗರ್ ಪ್ರಿಂಟ್ ಅಥವಾ ಫೇಸ್ ಅನ್ಲಾಕ್ ಮುಖಾಂತರ ಲಾಗಿನ್ ಆಗಿ. ಈ ಥರದ ಹೋಮ್ ಪೇಜ್ ಕಾಣಿಸುತ್ತೆ. groww ಆ್ಯಪ್ನಲ್ಲಿ ಹೊಸದಾಗಿ ಅಪ್ಡೇಟ್ಸ್ ಬಂದಾಗ ಈ ಆಪ್ಷನ್ಗಳು ಸ್ವಲ್ಪ ಚೇಂಜಸ್ ಆದರೂ ಆಗ್ಬೋದು. ಇಲ್ಲಿ ಹೋಲ್ಡಿಂಗ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋ ಇರುತ್ತೆ. ಯಾವ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಎಷ್ಟು ಪ್ರಾಫಿಟ್ ಆಗಿದೆ, ಎಷ್ಟು ಲಾಸ್ ಆಗಿದೆ, ಈ ಥರದ ಮಾಹಿತಿಗಳು ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಕೊನೆಯಲ್ಲಿ verify holdings ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. Authorise sell on C D S L ಅಂತ ಇರುತ್ತೆ. ಅದರ ಕೆಳಗಡೆ the Tpin verification needs to be completed once a day, you can find your Tpin in your email or S M S ಅಂತ ಇದೆ. ಅಂದರೆ Tpin verification ದಿನಕ್ಕೆ ಒಂದು ಸಲ ಮಾಡಬೇಕು. ಅಂದರೆ ನೀವು ಮಾಡೋ Tpin verification ಒಂದು ದಿನ ಮಾತ್ರ ವ್ಯಾಲಿಡ್ ಇರುತ್ತೆ. ಇವತ್ತು ಬೆಳಿಗ್ಗೆ Tpin verify ಮಾಡಿದರೆ ಇವತ್ತಿನ ಮಾರ್ಕೆಟ್ ಕ್ಲೋಸಿಂಗ್ ಟೈಮ್ ಅಂದರೆ ಮೂರು ಮೂವತ್ತರವರೆಗೆ ವ್ಯಾಲಿಡಿಟಿ ಇರುತ್ತೆ. ಹಾಗೆ ನಿಮ್ಮ Tpin ನಿಮ್ಮ ಇಮೇಲ್ ಅಥವಾ ಎಸ್ ಎಮ್ ಎಸ್ನಲ್ಲಿ ಸಿಗುತ್ತೆ ಅಂತ ತಿಳಿಸಿದ್ದಾರೆ. ಅದರ ಕೆಳಗಡೆ verify using Tpin and O T P ಅಂತ ಇದೆ. ನಿಮಗೆ Tpin ಗೊತ್ತಿದ್ದರೆ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಂಟರ್ Tpin ಅಂತ ಇದೆ, ಅಲ್ಲಿ ಟಿ ಪಿನ್ನ ಎಂಟರ್ ಮಾಡಿ. ಕೆಳಗಡೆ verify ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಇರುತ್ತೆ. ಆಗ ನೀವು groww ಆ್ಯಪ್ನಲ್ಲಿ ಎಂಟರ್ ಮಾಡಿರುವ ಇಮೇಲ್ ಹಾಗೂ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ verify ಅಂತ ಕೊಡಿ. ಇಲ್ಲಿಗೆ ನಿಮ್ಮ ಹೋಲ್ಡಿಂಗ್ಸ್ verify ಆಗುತ್ತೆ. ಹೋಲ್ಡಿಂಗ್ಸ್ verify ಆದಮೇಲೆ ನೀವು ಒಂದೇ ಒಂದು ಕ್ಲಿಕ್ನಲ್ಲಿ ನಿಮ್ಮ ಶೇರ್ಗಳನ್ನು ಸೆಲ್ ಮಾಡ್ಬೋದು. ಇನ್ನು ಒಂದು ವೇಳೆ ನಿಮಗೆ Tpin ನೆನಪಿಲ್ಲ, Tpin ಬಂದಿರೋ ಮೆಸೇಜ್ ಕೂಡ ಡಿಲೀಟ್ ಆಗಿದ್ರೆ ಈ ರೀತಿಯಾಗಿ ಹೊಸ ಟಿ ಪಿನ್ನ ಜನರೇಟ್ ಮಾಡ್ಬೋದು. verify holdings ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಫಾರ್ಗಾಟ್ Tpin ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಜನರೇಟ್ Tpin, ಇಲ್ಲಿ ಸಿ ಡಿ ಎಸ್ ಎಲ್ ಕಡೆಯಿಂದ ನಿಮಗೆ ಒಂದು Tpin ಬರುತ್ತೆ. ಇನ್ನೊಂದು ಸೆಟ್ ಎ ಕಸ್ಟಮ್ ಪಿನ್, ಇದು ಕೂಡ ಸಿ ಡಿ ಎಸ್ ಎಲ್ ಕಡೆಯಿಂದಾನೇ ಬರುತ್ತೆ. ಆದರೆ ಇಲ್ಲಿ ನಾವು ನಮಗೆ ಬೇಕಾಗಿರೋ ಪಿನ್ನನ್ನು ಸೆಟ್ ಮಾಡ್ಕೋಬಹುದು. ಮೊದಲು ಜನರೇಟ್ Tpin ನೋಡೋಣ. ಜನರೇಟ್ Tpin ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎಂಟರ್ Tpin ಅನ್ನೋ ಆಪ್ಷನ್ ಬರುತ್ತೆ. ಹಾಗೆ ನಿಮ್ಮ ಮೊಬೈಲ್ ನಂಬರ್ಗೆ ಸಿ ಡಿ ಎಸ್ ಎಲ್ ಕಡೆಯಿಂದ ಸಿಕ್ಸ್ ಡಿಜಿಟ್ನ ಒಂದು Tpin ಬರುತ್ತೆ. ಅದನ್ನು ಎಂಟರ್ ಮಾಡಿ verify ಅಂತ ಕೊಡಿ. ಇದೇ ನಿಮ್ಮ ಮುಂದಿನ Tpin ಆಗಿರುತ್ತೆ. ಅದನ್ನು ಎಲ್ಲಾದರೂ ನೋಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೀವು verify ಅಂತ ಕೊಟ್ಟು verify ಆದಮೇಲೆ ಎಂಟರ್ ಒ ಟಿ ಪಿ ಅನ್ನೋ ಆಪ್ಷನ್ ಬರುತ್ತೆ. ಹಾಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಕೂಡ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ verify ಅಂತ ಕೊಡಿ. ಅಲ್ಲಿಗೆ Tpin generate ಮಾಡೋ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಅದೇ ನೀವು ನಿಮಗೆ ಇಷ್ಟದ Tpin set ಮಾಡಬೇಕು ಅನ್ನೋದಾದರೆ ಫಾರ್ಗಾಟ್ ಟಿ ಪಿನ್ನಲ್ಲಿ ಎರಡನೇ option set a custom T PIN ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ your B O I D ಇರುತ್ತೆ. ಅದರ ಕೊನೆಯಲ್ಲಿ copy B O I D ಅಂತ ಇರುತ್ತೆ. ಅಲ್ಲಿ ಕಾಪಿ ಮಾಡಿಕೊಳ್ಳಿ, ಇಲ್ಲಾಂದರೆ ಒಂದು ಪೇಪರ್ನಲ್ಲಿ ಈ ಬಿ ಒ I ಡಿನ ಬರೆದು ಇಟ್ಟುಕೊಳ್ಳಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ನ ನಂಬರ್ನು ಕೂಡ ಬರೆದಿಟ್ಕೊಳ್ಳಿ. ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಿ. ಚೇಂಜ್ Tpin ಅನ್ನೋ ಆಪ್ಷನ್ ಬರುತ್ತೆ. ಇಲ್ಲಿ ಮೊದಲು ಬಿ ಒ I ಡಿನ ಎಂಟರ್ ಮಾಡಿ. ಆವಾಗ ಕಾಪಿ ಮಾಡ್ಕೊಂಡಿರೋದನ್ನ ಇಲ್ಲಿ ಪೇಸ್ಟ್ ಮಾಡಿದರೂ ಆಗುತ್ತೆ, ಇಲ್ಲ ಅಂದರೆ ಬರೆದು ಇಟ್ಕೊಂಡಿರೋ ನಂಬರ್ನ ನೋಡಿ ಇಲ್ಲಿ ಎಂಟರ್ ಮಾಡಿ. ಅದರ ಕೆಳಗಡೆ ನಿಮ್ಮ ಪಾನ್ ನಂಬರ್ ಕೂಡ ಎಂಟರ್ ಮಾಡಿ. ಅದರ ಕೆಳಗಡೆ ಕ್ಯಾಪ್ಚಾ ಅಂತ ಇರುತ್ತೆ, ಕ್ಯಾಪ್ಚಾನ ಎಂಟರ್ ಮಾಡಿ. ಇಲ್ಲಿ ಕಾಣಿಸ್ತಾ ಇರೋ ಹಾಗೆ ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ಅಂತ ಕೊಡಿ. ನಿಮ್ಮ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. Next new T PIN option ಬರುತ್ತೆ. ಇಲ್ಲಿ ನಿಮಗೆ ಇಷ್ಟದ ಆರು ಡಿಜಿಟ್ನ ಟಿ ಪಿನ್ನ ಎಂಟರ್ ಮಾಡಿ. ಅದರ ಕೆಳಗಡೆ ಸೇಮ್ ಅದೇ ಪಿನ್ನ ಪುನಃ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡಿ.
ಇಲ್ಲಿಗೆ ನಿಮಗೆ ಬೇಕಾಗಿರೋ Tpin ಕ್ರಿಯೇಟ್ ಆಗಿರುತ್ತೆ. ನೀವು ಷೇರುಗಳನ್ನು ಸೆಲ್ ಮಾಡುವಾಗ ಈ Tpin use ಮಾಡಿ ನಿಮ್ಮ ಹೋಲ್ಡಿಂಗ್ಸ್ನ verify ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.